ಹಾಂ ರೀ.
ನಾವು ಕೊಲ್ಲಾಪುರ ಶಾಹು ಮಹಾರಾಜರಂತ ಕಾಣ್ತೇವಿ.
ಹೌದು, ಕೊಲ್ಲಾಪುರ ಶಾವ್.
ಹಾ, ಶಾಹು ಮಹಾರಾಜರು, ಬದೋನಿ, ಆ, ಇನ್ನು ಮುಂತಾದ ರಾಜರ ಸಹಿತ ಜಮಖಂಡಿ, ಮು- ಮುಧೋಳ ಎಲ್ಲಾ ಊರ್ ಕಡೆಯಿಂದನೂ ಸಹಿತ ಸಿದ್ಧಾರೂಢರು ಭಕ್ತರು ಬರಾಕತ್ರಂತ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅವಾಗ ಅವ್ರು ವಿಚಾರ ಮಾಡಿದ್ರಂತ, ಸಿದ್ಧಾರೂಢರ ಪೂಜೆ ಇಲ್ಲಿ ಸಮಾಧಿ ಮುಂದೆ ಮುಂದ ಒಂದು ಮಂಟಪ ಹಾಕಿ ಮಾಡ್ತಿದ್ರಂತ.
ಹ್ಞೂ. ಹಾಂ ರೀ, ಸಮಾಧಿ ಮಂದಿರ.
ಅವಾಗ ಸಿದ್ಧಾರೂಢರು ಮಂದಿರ ಮಾಡ್ತಿದ್ರಲ್ಲ, ಅವಾಗ ಎಲ್ಲಾ ಜನರಿಗೂ ಸಾಕಷ್ಟು ಜನ, ಲಕ್ಷ ಲಕ್ಷ ಜನ ಬರಾಕ ಚಾಲು ಮಾಡಿದ್ರಂತ.
ಹಾಂ ರೀ.
ಮಾಡಾಕ್ ಬಂದಾಗ ಅವಾಗ ಎಲ್ಲರಿಗೂ ಪೂಜಾ ನೋಡುವಂತ ವ- ಸೌಭಾಗ್ಯ ಸಿಗ್ಲಿಲ್ಲ.
ಹಾಂ.
ಕೆಲವೇ ಜನರಿಗೆ ಮಾತ್ರ ಸಿಕ್ತ. ಅವಾಗ ಅವ್ರು ವಿಚಾರ ಮಾಡಿದ್ರಂತ, ಇಲ್ಲಪ್ಪ, ಯಾವ ಮೂಲಿ ಒಳಗ್ ನಿಂತು ನೋಡಿದ್ರು ಸಿದ್ಧಾರೂಢಪ್ಪನ ವೈಭವ ಕಾಣ್ಬೇಕು, ಯಾವ ಮೂಲಿ ಒಳಗ್ ನಿಂತು ನೋಡಿದ್ರು ಸಿದ್ಧಾರೂಢ ಜನ ಪೂಜಾ ಎಲ್ಲರಿಗೂ ಕಾಣ್ಬೇಕು, ಎಲ್ಲಾ ಭಕ್ತರು ನೋಡಿ ಆ ಸಿದ್ಧಾರೂಢ ಜನ ಪೂಜೆ ನೋಡಿ ಎಲ್ಲರೂ ಆನಂದ ಪಡಬೇಕು ಅಂತ ಒಂದು ಮಂಟಪವನ್ನ ಕಟ್ಟಿಸ್ಬೇಕು ಅಂತ ಎಲ್ಲಾ ಮಹಾರಾಜರುಗಳಲ್ಲಿ ಮತ್ತು ಅನೇಕ ಭಕ್ತರುಗಳಲ್ಲಿ ಇದೊಂದು ಭಾವನೆ ಮೂಡ್ತಂತ, ಆಸೆ ಹುಡ್ತಂತ.
ಹಾಂ ರೀ. ಹಾಂ ರೀ. ಹಾಂ. ಹಾಂ ರೀ. ಆಸೆ ಹುಡ್ತೀರಿ ಭಕ್ತರಿಗೆ. ಹಾಂ ರೀ.
ಇದು ಮೊದ್ಲು ಸಿದ್ಧಾರೂಢರಿಗೂ ಗೊತ್ತಿತ್ತ ಇಲ್ಲಿ ಕೈಲಾಸ ಬರ್ತ ಅನ್ನೋದು.
ಹಾಂ ರೀ.
ಯಾಕಂದ್ರೆ ತ್ರಿಕಾಲ ಜ್ಞಾನಿ, ಸರ್ವಜ್ಞ ಮೂರ್ತಿ ಸಿದ್ಧಾರೂಢಪ್ಪ.
ಹೌದು. ಎಲ್ಲ ಗೊತ್ತಿದ್ದಾರೆ ಅಜ್ಜಾರು.
ಆ ಹಿಂದೆ ಹಿಂದಾಗೋದು, ಹಿಂದೆ ಆಗಿದ್ದು, ಈಗ ಆಗೋದು, ಮುಂದಾಗೋದು ಎಲ್ಲವನ್ನು ಬಲ್ಲಂತ ಬಲ್ಲಾತ ನಮ್ ಸಿದ್ಧಾರೂಢಪ್ಪ.
ಹಾಂ ರೀ.
ಅವಂಗೆಲ್ಲಾ ಗೊತ್ತಿತ್ತು. ಅವ್ರ ಏನ್ ಮಾಡ್ತಿದ್ರು ಅದೇ ಸಮಯದೊಳಗ, ಇದೆಲ್ಲಾ ಖಾಲಿ ಜಾಗ ಐತ್ರಿ.
ಮೊದಲು ಇದೆಲ್ಲ ಖಾಲಿ.
ಗುರುನಾಥರೂಢರ ಮಂದಿರನೂ ಇದ್ದಿರ್ಲಿಕ್ಕಿಲ್ಲ, ಸಿದ್ಧಾರೂಢರ ಮಂದಿರ ಮಾತ್ರ ಇತ್ತು.
ಹಾಂ ರೀ. ಹಾಂ ರೀ.
ಆದ್ರೆ ಈ ಕಡೆ ಎಲ್ಲಾ ಕುಲ್ಲಾ ಜಾಗ ಇತ್ತು ಇದು.
ಹಾಂ ರೀ.
ಹಿಂಗಿದ್ದಂತ ಸಂದರ್ಭದೊಳಗ ಇಲ್ಲೆಲ್ಲಾ ಅವಾಗ ಆ, ಕಸ ಕಡ್ಡಿ ಎಲ್ಲಾ ಚಲ್ತಿದ್ರಂತ.
ಹಾಂ, ಇಲ್ಲೆಲ್ಲ ಕಾಡ್ರಿ ಅವು ಎಲ್ಲ ಮೊದ್ಲು.
ಆ ಅವಾಗೆಲ್ಲ ಕಾಡು ಇಷ್ಟ ಇದನ್ನು.
ಹಾಂ ರೀ.